ಕಲರ್ಸ್ ಕನ್ನಡ ಚಾನೆಲ್ನಲ್ಲಿ ಕ್ವಾಟ್ಲೆ ಕಿಚನ್ ಎಂಬ ಒಂದು ಕಾರ್ಯಕ್ರಮವು ಜೂನ್ 14ರಂದು, ಅಂದರೆ ಇವತ್ತು ಶನಿವಾರ ಹಾಗೂ ಭಾನುವಾರ ರಾತ್ರಿ 9 ಗಂಟೆಗೆ ಪ್ರಸಾರವಾಗಲಿದ್ದು, ಇದರಲ್ಲಿ 20 ಸ್ಪರ್ಧಿಗಳಿದ್ದು, ಇದರಲ್ಲಿ 10 ಸ್ಪರ್ಧಿಗಳಿಗೆ ಅಡುಗೆ ಬರುತ್ತದೆ, ಹಾಗೆ ಇನ್ನು 10 ಸ್ಪರ್ಧಿಗಳಿಗೆ ಅಡುಗೆ ಮಾಡಲು ಬರೋದಿಲ್ಲ. ಹೌದು, ಈ 20 ಸ್ಪರ್ಧಿಗಳನ್ನು 10 ಜೋಡಿಗಳಾಗಿ ಮಾಡಲಾಗಿದ್ದು, ಈ 10 ಜೋಡಿಗಳು ಯಾರೆಂದು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಕ್ವಾಟ್ಲೆ ಕಿಚನ್ ಕಾರ್ಯಕ್ರಮದಲ್ಲಿ ಶ್ರುತಿ ಹಾಗೂ ಸ್ಟಫ್ ಆಗಿರುವ ಕೌಶಿಕ್ ರವರು ಜಡ್ಜಸ್ ಆಗಿ ಇರಲಿದ್ದು, ಕುರಿ ಪ್ರತಾಪ್ ಮತ್ತು ಅನುಪಮಾ ರವರು ಆ್ಯಂಕರ್ ಮಾಡ್ತಾರೆ. ಹೌದು, ಕ್ವಾಟ್ಲೆ ಕಿಚನ್ ಕಾರ್ಯಕ್ರಮದಲ್ಲಿ ಒಟ್ಟು 20 ಸ್ಪರ್ಧಿಗಳಿದ್ದು, ಈ 20 ಸ್ಪರ್ಧಿಗಳನ್ನು 10 ಜೋಡಿಗಳಾಗಿ ಮಾಡಲಾಗಿದೆ. ಹಾಗಾದರೆ ಈ 10 ಜೋಡಿಗಳು ಯಾರೆಂದು ನೋಡೋದಾದರೆ, ಒಂದನೆಯದಾಗಿ ನೂರು ಜನ್ಮಕ್ಕೂ ಧಾರಾವಾಹಿಯ ಶಿಲ್ಪಾ ಕಾಮತ್ ಹಾಗೆ ಬಿಗ್ ಬಾಸ್ ವಿನ್ನರ್ ಆಗಿರುವಂತಹ ಮಂಜು ಪಾವಗಡ ಜೋಡಿಯಾಗಿರುತ್ತಾರೆ. ಎರಡನೆಯದಾಗಿ ಗೀತಾ ಧಾರಾವಾಹಿಯಲ್ಲಿ ವಿಲನ್ ಆಗಿ ಕಾಣಿಸಿಕೊಂಡಿರುವ ಶರ್ಮಿತಾ ಹಾಗೂ ಬಿಗ್ ಬಾಸ್ ಖ್ಯಾತಿಯ ತುಕಾಲಿ ಸಂತೋಷ್ ಜೋಡಿಯಾಗಿರುತ್ತಾರೆ. ಹಾಗೆಯೇ ಮೂರನೆಯದಾಗಿ ಬೆಳ್ಳುಳ್ಳಿ ಕಬಾಬ್ ಚಂದ್ರು ಹಾಗೂ ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ ಪ್ರಶಾಂತ್ ರವರು ಜೋಡಿಯಾಗಿರುತ್ತಾರೆ. ನಾಲ್ಕನೆಯದಾಗಿ ಕಸ್ತೂರಿ ನಿವಾಸ ನೀನಾದೇನ ಆ ಧಾರಾವಾಹಿಯಲ್ಲಿ ನಟನಾಗಿ ಕಾಣಿಸಿಕೊಂಡಿರುವಂತಹ ದಿಲೀಪ್ ಶೆಟ್ಟಿ ಹಾಗೂ ಕಾಮಿಡಿ ಕಿಲಾಡಿ ಖ್ಯಾತಿಯ ಗಿಲ್ಲಿ ನಟ ಜೋಡಿಯಾಗಿರುತ್ತಾರೆ. ಐದನೆಯದಾಗಿ ಮಾಂಗಲ್ಯ ತಂತು ನಾನೇನ ಧಾರಾವಾಹಿ ಖ್ಯಾತಿಯ ಆರ್.ಕೆ. ಚಂದನ್ ಹಾಗೂ ಕಾಮಿಡಿ ಕಿಲಾಡಿ ಖ್ಯಾತಿಯ ವಾಣಿಗೌಡರವರು ಜೋಡಿಯಾಗಿರುತ್ತಾರೆ. ಆರನೆಯದಾಗಿ ನಿನಗಾಗಿ ಧಾರಾವಾಹಿಯಲ್ಲಿ ನಟಿಸಿರುವಂತಹ ಸೋನಿಯಾ ಪೊನ್ನಮ್ಮ ಹಾಗೂ ಯೂಟ್ಯೂಬರ್ ಆಗಿರುವಂತಹ ದಿಶಾ ಉಮೇಶ್ ರವರು ಜೋಡಿಯಾಗಿರುತ್ತಾರೆ. ಏಳನೆಯದಾಗಿ ಕಾಟೇರ ಮತ್ತು ಕ್ರಾಂತಿ ಸಿನಿಮಾದಲ್ಲಿ ವಿಲನ್ ಆಗಿ ನಟಿಸಿರುವಂತಹ ರಾಘವೇಂದ್ರ ಹಾಗೂ ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ ನಿವೇದಿತಾ ಗೌಡರವರು ಜೋಡಿಯಾಗಲಿದ್ದಾರೆ. ಎಂಟನೆಯದಾಗಿ ವಿಧಾನಸೌಧದ ಮುಂದೆ ಹೋಟೆಲನ್ನು ಇಟ್ಟುಕೊಂಡಿರುವಂತಹ ಕೆಂಪಮ್ಮ ಹಾಗೂ ಮುದ್ದುಲಕ್ಷ್ಮಿ ಧಾರಾವಾಹಿ ಖ್ಯಾತಿಯ ಸೋನಿ ಮುಲೇವ ಜೋಡಿಯಾಗಿರುತ್ತಾರೆ. ಒಂಬತ್ತನೆಯದಾಗಿ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ವಿಲನ್ ಪಾತ್ರ ಮಾಡಿರುವಂತಹ ಕಾವ್ಯಗೌಡ ಹಾಗೂ ಕಾಮಿಡಿ ಕಿಲಾಡಿ ಖ್ಯಾತಿಯ ಸೂರಜ್ ರವರು ಜೋಡಿಯಾಗಿರುತ್ತಾರೆ. ಹತ್ತನೆಯದಾಗಿ ರಂಗನಾಯಕಿ ಧಾರಾವಾಹಿ ಖ್ಯಾತಿಯ ಪ್ರೇರಣಾ ಹಾಗೂ ಬಿಗ್ ಬಾಸ್ ಖ್ಯಾತಿಯ ಧನರಾಜ್ ರವರು ಜೋಡಿಯಾಗಿರುತ್ತಾರೆ. ಹೌದು, ಶಿಲ್ಪಾ ಕಾಮತ್, ಚಂದ್ರು, ದಿಲೀಪ್ ಶೆಟ್ಟಿ, ಶರ್ಮಿತಾ, ಸೋನಿಯಾ ಪೊನ್ನಮ್ಮ, ಕೆಂಪಮ್ಮ, ಆರ್.ಕೆ. ಚಂದನ್, ಕಾವ್ಯಗೌಡ, ಪ್ರೇರಣಾ ಈ 10 ಸ್ಪರ್ಧಿಗಳಿಗೆ ಅಡುಗೆ ಮಾಡಲು ಬರುತ್ತದೆ. ಹಾಗೂ ಮಂಜು ಪಾವಗಡ, ತುಕಾಲಿ ಸಂತೋಷ್, ನಿವೇದಿತಾ, ವಾಣಿಗೌಡ, ಗಿಲ್ಲಿ ನಟ, ದಿಶಾ ಉಮೇಶ್, ಸೋನಿ ಮುಲೇವ, ಧನರಾಜ್, ಪ್ರಶಾಂತ್, ಸೂರಜ್ ಈ 10 ಸ್ಪರ್ಧಿಗಳಿಗೆ ಅಡುಗೆ ಮಾಡಲು ಬರುವುದಿಲ್ಲ. ಹೌದು, ಅಡುಗೆ ಬರುವ ಹಾಗೂ ಬರದಿರುವರನ್ನು ಜೋಡಿ ಮಾಡಲಾಗಿದೆ. ಈ 10 ಜೋಡಿಗಳಲ್ಲಿ ನಿಮಗೆ ಇಷ್ಟ ಆದ ಜೋಡಿ ಯಾವುದೆಂದು ಕಮೆಂಟ್ ಮೂಲಕ ತಿಳಿಸಿ. ನೀವೇನಾದರೂ ಹೊಸಬರಾಗಿ ನಮ್ಮ ಚಾನೆಲನ್ನು ಚಂದಾದಾರರಾಗಿಲ್ಲದಿದ್ದರೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಧನ್ಯವಾದಗಳು.